ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ತೃತೀಯೋಧ್ಯಾಯ, ಮೂರನೇ ದಿನದ ಪಾರಾಯಣ, ವಿಂಧ್ಯ ಪರ್ವತದ ವೃತ್ತಾಂತ. ವಸಿಷ್ಠರು ಹೇಳುತ್ತಿದ್ದಾರೆ, ರಾಜ, ನಾನು ಹೇಳಲಿರುವ ವಿಷಯ ತುಂಬ ಪುರಾತನವಾದದ್ದು. ಒಂದು ಸಮಯದಲ್ಲಿ ವಿಂಧ್ಯ ಹಿಮಾಲಯ ಪರ್ವತಗಳ ಮಧ್ಯೆ ಇರುವ ಪ್ರದೇಶದಲ್ಲಿ ಕ್ಷಾಮ ತಲೆದೋರಿತ್ತು. ಕುಡಿಯುವುದಕ್ಕೆ ನೀರಿಲ್ಲದೆ ಸಾಂಕ್ರಾಮಿಕ ರೋಗಗಳು ಹರಡಿ ಮನುಷ್ಯರು ಪಶುಗಳು ಬಹಳವಾಗಿ ನಾಶಗೊಂಡವು. ಆದ್ದರಿಂದ ಆ ಪ್ರದೇಶದಲ್ಲಿ ಯಜ್ಞಯಾಗಾದಿ ಕಾರ್ಯಗಳಾಗಲಿ ದೇವತಾರ್ಚನೆಯನ್ನಾಗಲಿ ಮಾಡಲಾರದೆ ಹೋದರು. ಅರಣ್ಯದಲ್ಲಿ ತಪಸ್ಸು ಮಾಡುವ ಮಹರ್ಷಿಗಳು ಸಹಿತ ಆ ಬರದ ಆಹಾಕಾರಕ್ಕೆ ತುತ್ತಾಗಿ ಆಶ್ರಮಗಳನ್ನ ಬಿಟ್ಟು ಹೋಗಬೇಕಾಗಿ ಬಂತು. ರೇವಾ ನದಿ ತೀರಗಳಲ್ಲಿ ಫಲವೃಕ್ಷಗಳು, ಧಾನ್ಯ ಬೆಳೆಯುವ ಭೂಮಿಗಳು ನೀರಿಲ್ಲದೆ ಬರಡಾಗಿ ಹೋದವು. ಕನಿಷ್ಠ ಕುಡಿಯಲೂ ಸಹ ನೀರು ಇರಲಿಲ್ಲ. ಆ ಸಮಯದಲ್ಲಿ ಭೃಗು ಮಹರ್ಷಿಗಳು ಆ ಬರದ ಪ್ರದೇಶದಲ್ಲೇ ವಾಸ ಮಾಡುತ್ತಿದ್ದರು. ಮಹಾ ತಪಸ್ವಿಗಳಾದ ಭೃಗು ಮಹರ್ಷಿಗಳು ಕೂಡ ಆ ಕ್ಷಾಮವನ್ನು ಸಹಿಸಿಕೊಳ್ಳಲಾರದೆ ಹೋದರು. ಎಷ್ಟೋ ವರ್ಷಗಳಿಂದ ಆ ಪ್ರದೇಶದಲ್ಲಿ ಇದ್ದುದರಿಂದ ಅಲ್ಲಿಂದ ಹೋಗುವುದಕ್ಕೆ ಇಷ್ಟ ಇಲ್ಲದಿದ್ದರೂ ವಿಧಿ ಇಲ್ಲದೆ ಹಿಮಾಲಯ ಪ್ರದೇಶಕ್ಕೆ ವಲಸೆ ಹೋದರು. ಹಿಮಾಲಯ ಪರ್ವತದ ಅನತಿ ದೂರದಲ್ಲಿ ಪಶ್ಚಿಮ ಭಾಗದಲ್ಲಿ ಒಂದು ಪರ್ವತವಿದೆ. ಆ ಪರ್ವತದ ಅನತಿ ದೂರದಲ್ಲಿ ಕೈಲಾಸ ಪರ್ವತವಿದೆ. ಆ ಪರ್ವತವು ಬೆಳಗ್ಗೆ ರಜತದಂತೆ ಹೊಳೆಯುತ್ತಿದೆ. ಆ ಪರ್ವತದ ಮೇಲ್ಭಾಗವು ಹಾಗೂ ಕೆಳಭಾಗವು ಸ್ಫಟಿಕ ಶಿಲೆಗಳಂತೆ ನೀಲಮಯವಾಗಿದ್ದು, ಶರೀರಕ್ಕೆ ಬೆಳ್ಳಗಿರುವ ವಿಭೂತಿಯನ್ನು ಧರಿಸಿದ ನೀಲಕಂಠನಂತೆ ಪ್ರತ್ಯಕ್ಷ ಪರಮೇಶ್ವರನಂತೆ ಪ್ರಕಾಶಿಸುತ್ತಿತ್ತು. ಎಷ್ಟೋ ಮಹರ್ಷಿಗಳು, ಸಿದ್ಧರು, ಪ್ರಾಜ್ಞರು ಆ ಪರ್ವತಕ್ಕೆ ಆಗಮಿಸಿ ಶ್ರೀಮನ್ನಾರಾಯಣನನ್ನು ಅನನ್ಯ ಭಕ್ತಿ ಭಾವದಿಂದ ಪ್ರಾರ್ಥಿಸುತ್ತಿದ್ದರು, ತಪಸ್ಸನ್ನಾಚರಿಸುತ್ತಿದ್ದರು. ಅಷ್ಟೇ ಅಲ್ಲದೆ ಆ ಪರ್ವತದ ಬಳಿಗೆ ಯಕ್ಷರು, ಗಂಧರ್ವಾದಿಗಳು ಕೂಡ ಆಗಮಿಸಿ ಆ ರಮಣೀಯ ಪ್ರಕೃತಿಯಲ್ಲಿ ವಿಹರಿಸುತ್ತಿದ್ದುದಾಗಿ ವಸಿಷ್ಠ ಮಹರ್ಷಿಗಳು ದಿಲೀಪನಿಗೆ ವಿವರಿಸಿದರು. ಆಗ ದಿಲೀಪನು ವಸಿಷ್ಠರನ್ನು ಉದ್ದೇಶಿಸಿ, ಬ್ರಹ್ಮ ಋಷಿಗಳಾದ ವಸಿಷ್ಠ ಮಹರ್ಷಿಗಳೇ, ಆ ಪರ್ವತವನ್ನು ಕುರಿತು ಹೇಳಿದ ಮಾತುಗಳು ನನ್ನನ್ನು ಆಶ್ಚರ್ಯಚಕಿತನನ್ನಾಗಿ ಮಾಡಿವೆ. ಆ ವಿಚಾರವಾಗಿ ಇನ್ನಷ್ಟು ವಿಷಯಗಳನ್ನು ತಿಳಿಸಬೇಕಾಗಿ ಪ್ರಾರ್ಥಿಸಿದನು. ಪುನಃ ವಸಿಷ್ಠ ಮಹರ್ಷಿಗಳು ದಿಲೀಪನನ್ನು ಕುರಿತು, ರಾಜ, ನಿನ್ನ ಇಷ್ಟದಂತೆಯೇ ವಿವರವಾಗಿ ಹೇಳುತ್ತೇನೆ, ಸಾವಧಾನ ಚಿತ್ತದಿಂದ ಕೇಳುವಂತವನಾಗು. ಆ ಪರ್ವತವು ತುಂಬಾ ವಿಚಿತ್ರವಾದದ್ದು. ಚಿತ್ರ ವಿಚಿತ್ರ ಮರಗಳಿಂದ, ಪುರಾತನ ವನ್ಯ ಮೃಗಗಳಿಂದ, ಅನೇಕಾನೇಕ ವಿಧಗಳಿಂದ ಕೂಡಿದ ಶುಕ ಪಕ್ಷಿಗಳಿಂದ ಕೂಡಿರುವ ಆ ಪರ್ವತವು ಮೂವತ್ತು ಯೋಜನೆಗಳ ಉದ್ದದಿಂದ ಕೂಡಿದ್ದು ಹತ್ತು ಯೋಜನೆಗಳ ಎತ್ತರದಿಂದ ಕೂಡಿದ್ದುದಾಗಿ ರಮ್ಯ ಮನೋಹರವಾಗಿ ಕಂಗೊಳಿಸುತ್ತಿತ್ತು. ಅಂತಹ ಪರ್ವತದ ಬಳಿಗೆ ಭೃಗು ಮಹರ್ಷಿಗಳು ಬಂದರು. ಆ ಸುಂದರ ನಯನಾನಂದಕರವಾದ ದೃಶ್ಯವನ್ನು ನೋಡಿ ಹರ್ಷಿತರಾದರು. ತಾವು ತಪಸ್ಸು ಮಾಡುವುದಕ್ಕೆ ಅನುಕೂಲಕರವಾದ ಶ್ರೇಷ್ಠ ತಾಣವೆಂದು ನಿರ್ಣಯಿಸಿದರು. ಅಲ್ಲೇ ಆಶ್ರಮವನ್ನ ನಿರ್ಮಿಸಿಕೊಂಡು ತಪಸ್ಸನ್ನಾಚರಿಸುತ್ತಿದ್ದರು. ಹೀಗೆ ಕೆಲ ಕಾಲ ಕಳೆಯಿತು. ಒಂದು ದಿನ ಒಬ್ಬ ಗಂಧರ್ವನು ಪತ್ನಿ ಸಮೇತನಾಗಿ ಆ ಪರ್ವತಕ್ಕೆ ಬಂದು ತಪಸ್ಸು ಮಾಡುತ್ತಿದ್ದ.
ಭೃಗು ಮಹರ್ಷಿಗಳನ್ನು ನೋಡಿ ನಮಸ್ಕರಿಸಿದನು. ಭೃಗು ಮಹರ್ಷಿಗಳು ಆತನ ಬಗ್ಗೆ ಕೇಳಿದಾಗ ಆ ಗಂಧರ್ವ ಯುವಕನು ಗದ್ಗದಿತ ಧ್ವನಿಯಲ್ಲಿ ತನ್ನ ವೃತ್ತಾಂತವನ್ನು ಹೀಗೆ ತಿಳಿಸಿದನು. ಗಂಧರ್ವ ಯುವಕನ ಚರಿತ್ರೆ. ಓ ಭೃಗು ಮಹರ್ಷಿಗಳೇ, ನನ್ನ ಕಷ್ಟವನ್ನು ಏನೆಂದು ಹೇಳಲಿ? ನಾನು ಪೂರ್ವ ಜನ್ಮದಲ್ಲಿ ಮಾಡಿದ ಪುಣ್ಯ ಫಲದಿಂದ ಸ್ವರ್ಗವು ಪ್ರಾಪ್ತವಾದರೂ ನನಗೆ ಹುಲಿ ಮುಖ ಏರ್ಪಟ್ಟಿತು. ಯಾವ ಕಾರಣದಿಂದ ನನಗೆ ಹೀಗಾಯಿತೋ ಗೊತ್ತಿಲ್ಲ. ಈಕೆ ನನ್ನ ಪತ್ನಿ ಮಹಾಸಾಧ್ವಿ. ಆದರೆ ನನ್ನ ವಿಕೃತ ರೂಪಕ್ಕೆ ಕಾರಣವೇನು? ಋಷಿ ಶ್ರೇಷ್ಠರಾದ ತಾವು ವಿವರಿಸಿ ತಿಳಿಸಿ ನನ್ನ ಮನೋವ್ಯಾಕುಲವನ್ನು ಹೋಗಲಾಡಿಸಿ ಎಂದು ಪರಿಪರಿ ವಿಧಗಳಿಂದ ಪ್ರಾರ್ಥಿಸಿದನು. ಆ ಗಂಧರ್ವನ ದುರಂತ ಜೀವನ, ಆತನ ದೀನಾಲಾಪನೆ, ಆತನ ವೃತ್ತಾಂತ ಕೇಳಿ ಭೃಗು ಮಹರ್ಷಿಗಳ ಹೃದಯ ಕಲುಕಿತು. ಗಂಧರ್ವರಾಜನಿಗೆ ಹೇಗಾದರೂ ತನ್ನ ಶಕ್ತ್ಯಾನುಸಾರ ಸಹಾಯ ಮಾಡಬೇಕೆಂದು ನಿಶ್ಚಯಿಸಿ, ಎಲೈ ಗಂಧರ್ವ ಕುಮಾರ, ನೀನೊಬ್ಬ ಅದೃಷ್ಟಹೀನನು. ಅದೃಷ್ಟಹೀನತೆಯಿಂದಲೇ ನಿನಗೆ ಈ ಕಷ್ಟದಶೆ ಉಂಟಾಗಿದೆ. ಪಾಪ, ಬಡತನ, ದುರಾದೃಷ್ಟ ಎಂಬ ಈ ಮೂರು ಪ್ರಾಣವನ್ನ ಕುಗ್ಗಿಸುತ್ತದೆ. ಈ ಮೂರನ್ನು ನಿವಾರಿಸಿಕೊಳ್ಳಬೇಕೆಂದರೆ ಮಾಘಮಾಸ ಸ್ನಾನವೇ ಪರಮೌಷಧ. ಮನುಷ್ಯರೆಲ್ಲರೂ ಜಾತಿ ಮತ ತಾರತಮ್ಯಗಳಿಲ್ಲದೆ ಆಚರಿಸತಕ್ಕ ಪರಮ ಪಾವನ ಮಾರ್ಗ ಇದೊಂದೇ. ಆದ್ದರಿಂದ ನೀನು ನಿನ್ನ ಪತ್ನಿ ಸಮೇತನಾಗಿ ಈ ಪರ್ವದಿನದಂದು ನದಿ ಸ್ನಾನವನ್ನ ಆಚರಿಸು. ಅಷ್ಟೇ ಅಲ್ಲದೆ ಇದು ಮಾಘಮಾಸ ಅಲ್ಲವೇ, ಪ್ರಶಸ್ತವಾದ ದಿನಗಳು ಕೂಡಿ ಬಂದಿದೆ. ನಿನ್ನ ಕ್ಷೋಭೆಗಳೆಲ್ಲ ನಿವಾರಣೆಯಾಗಲಿದೆ. ಈ ದಿನದೊಂದಿಗೆ ನಿನ್ನೆಲ್ಲಾ ಕಷ್ಟಗಳು ಬಿಟ್ಟು ಹೋಗುತ್ತವೆ, ಮನೋರಥಗಳು ಈಡೇರುತ್ತವೆ, ಹೆದರಬೇಡ ಎಂದು ಹೇಳಿ ಮಾಘಮಾಸ ಸ್ನಾನ ಫಲವನ್ನ ಕುರಿತು ವಿವರಿಸಿದರು. ಆ ಗಂಧರ್ವನು ಭೃಗು ಮಹರ್ಷಿಗಳ ಉಪದೇಶವನ್ನು ಶ್ರದ್ಧೆಯಿಂದ ಕೇಳಿದ. ಆತನ ಪತ್ನಿ ಕೂಡ ಮಹರ್ಷಿಗಳ ಮಾತುಗಳನ್ನಾಲಿಸಿ ಆನಂದಿಸಿದಳು. ಭೃಗು ಮಹರ್ಷಿಗಳು ಹೇಳಿದ ಪ್ರಕಾರವಾಗಿಯೇ ಗಂಧರ್ವನು ಪತ್ನಿ ಸಮೇತನಾಗಿ ಮಾಘ ಸ್ನಾನವನ್ನು ಆಚರಿಸಲು ಆ ಕ್ಷಣವೇ ಅವನಿಗಿದ್ದ ಹುಲಿ ಮುಖವು ಹೋಗಿ ಮುಖವು ತೇಜೋಮಯವಾಗಿ ಪ್ರಕಾಶಿಸಿತು. ಆ ಗಂಧರ್ವ ದಂಪತಿಗಳು ಅಮಿತಾನಂದವನ್ನು ಹೊಂದಿದರು. ನಂತರ ಅವರಿಬ್ಬರೂ ಭೃಗು ಮಹರ್ಷಿ ಬಳಿಗೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಭೃಗು ಮಹರ್ಷಿಗಳು ಅವರನ್ನು ಆಶೀರ್ವದಿಸಿ ಕಳುಹಿಸಿದರು. ಈ ರೀತಿ ಗಂಧರ್ವ ಯುವಕನ ಕಥೆಯನ್ನು ವಶಿಷ್ಠ ಮಹರ್ಷಿಗಳು ದಿಲೀಪನಿಗೆ ಹೇಳಿ, ಕೇಳಿದೆಯ ರಾಜ, ಗಂಧರ್ವ ಕುಮಾರನ ಚರಿತ್ರೆಯನ್ನು? ಮಾಘ ಮಾಸದಲ್ಲಿ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿದರೆ ಎಂತಹ ಫಲ ಉಂಟಾಗುತ್ತದೆಯೋ ಊಹಿಸಿಕೊಳ್ಳುವಂತೆ ಹೇಳಿದರು. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ತೃತೀಯೋಧ್ಯಾಯ ಮುಕ್ತಾಯ. ಸ್ನೇಹಿತರೆ, ಈ ಕಥೆಯಿಂದ ನಾವ್ ಏನ್ ಅರ್ಥ ಮಾಡ್ಕೋಬಹುದು ಗೊತ್ತಾ? ಹಿಂದಿನ ಜನ್ಮದ ಕರ್ಮ ಫಲದಿಂದ ನಾನಾ ರೀತಿಯ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಒಬ್ಬರಿಗೆ ಮುಖ ತೋರ್ಸಕ್ ಆಗದೆ ಇರುವಂತ ತಪ್ಪುಗಳು ಕೂಡ ಜೀವನದಲ್ಲಿ ನಡೆದಿರುತ್ತೆ ಎಷ್ಟೋ ಸಲ. ಅಂತ ಪಾಪ ಕರ್ಮಗಳು ಕೂಡ ಈ ಒಂದು ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನ ಮಾಡೋದ್ರಿಂದ ಅಂತ ಪಾಪ ಕರ್ಮಗಳು ಕೂಡ ನಿವಾರಣೆ ಆಗತ್ತೆ, ನಮ್ಮ ದುರಾದೃಷ್ಟ ಅದೃಷ್ಟವಾಗಿ ಬದಲಾಗತ್ತೆ ಅನ್ನೋದೇ ಈ ಕಥೆಯ ಸಾರಾಂಶ. ಮುಂದಿನ ಕತೆ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?